ಅಕ್ಕಿ ಬೋಸಡಿ ಹೌದು ಹಾ ಹೌದು ಅಕಿ ಮಗ ಇವ ಮೌಲಾ ಸಾಬಾ ಇವ ಬೋಸಡಿ ಮಗ ಖರೆ ಕರೆ ಕಿಟ್ಟ ತ ನೋಡು ಬರಬರಿ ಏನಾ ಹೇಳು ತಕರೆ ಕೇಳೋ ಮುಂದೆ ಓಡಬೇಡ ಹಾ ಅವನು ಜರನ ಹಚ್ಚಿ ಅತ್ತಿ ತಡಿ ಹೌದು ಈಗ ಏನು ಹೇಳ್ತೀಯಾ ಏನು ಹೇಳ್ತಾನೆ ತಂಗಿ ನೀರಿನ ಮ್ಯಾಲ ಯವರೇ ಬೋಸಡಿ ಮಗ ಬರ್ದಿತ್ತ ಹೇಳ್ರಿ ಹೇಳ್ತಾನು ಮಾತು ಬಾಳ ಬಿರಸಾಗಂಗಿಲ್ಲ ನಮ್ಮ ಸುಬ ಎಲ್ಲಿ ಹೋಗಿದ್ದು ಯಾರು ಗೊತ್ತಾವಾಗ ಹಂಗೆ ನಾಗೆ ಏನಂದ್ರು ಏನತ್ತ ತಂಗಿ ನೀರಿನ ಮೇಲೆ ಯಾವರೆ ಬೋಸಡಿ ಮಗ ಬರ್ದಿತ್ತಂದ್ರೆ ಹೇಳು ಅಂತ ಹೇಳಿ ಹೌದಿಲ್ಲ ಮತ್ತು ಬರ್ದವ್ರ್ದ ನಾ ತೋರಿಸ್ತೀನಿ ಅಂದ್ರೆ ನೀ ಯಾವ ಮಗ ಅನ್ಬೇಕು ನಾ ಹೊಳೆ ಅಂತ ನನಗೀಗ ಅವನು ತಾಯಿ ಮಗಣ ಹಂಗಿಲ್ಲ ಅದು ಹಂಗೆ ಬೋಸ್ಡಿ ಮಗ ಅಂದಲ ಹೌದಿಲ್ಲ ಆಕೆ ಬೋಸ್ಡಿ ಹೌದು ಹಾಂ ಹೌದು ಆಕಿ ಬೋಸ್ಡಿ ಆಕೆ ಮಗ ಇವು ಮೌಲಾಸಾಬ ಇವು ಬೋಸ್ಡಿ ಮಗ ಖರೆ ಖರೆ ಕಿಟ್ಟ ಆಗತೈತ್ ನೋಡ ಬರಬರಿ ಇದ ಅಲ್ಲ ಅಂದ ಅನಸ್ಕೊಳ್ಳೋದಲ್ಲಿದೆ ಅಲ್ಲ ಬರದವ್ರ ಅದಾರೆ ಹೌದಾ ಲೇಖ ತಗದ್ರೆ ಸಿಗತೈತಿ ನೋಡ್ಲಾಕೆ ಹೌದು ನೀರಿನ ಮೇಲೆ ಯಾರ್ಯ ಬರ್ದಿರ ಹೇಳಂದಿ ಹೌದಾ ದೈವದವರ ಆರ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಎಲ್ಲ ಅರ್ಥವ್ರದಿರಿ ಇಲ್ಲಿ ಶಾನ್ಯಾರ ಅದಿರಿ ನೀರಿನ ಮೇಲೆ ಬರದವ್ರ ಅದಾರ ಯಾವ ನಿಮ್ಮ ಕಾಳಿದಾಸ ಕಾಳಿದಾಸನ ನಾಲಿಗೆ ಮ್ಯಾಗ ನಾಲಿಗೆ ಮ್ಯಾಗ ದೇವಿ ಬರದಾಳ ನಾಲಿಗೆ ಮ್ಯಾಲ ನೀರ್ ಇರ್ತೈತಿರ್ತೈತ್ರಿ ಇಪ್ಪತ್ನಾಕ್ ತಾಸ ನಾಲಿಗೆ ಮ್ಯಾಗ ನೀರ್ ನಾಲಿಗೆ ಒಳಗಿನ ಮಾತು ಹುಚ್ಚಾರ ಎನಿ ಟೈಮ್ ನಾಲಿಗೆ ಮ್ಯಾಲ ನೀರ್ ಇರ್ತೈತಿ ನಿಮ್ಮ ಕಾಳಿದಾಸನ ಮ್ಯಾಲ ನಮ್ಮ ಕಾಳಿಕಾ ದೇವಿ ಬರ್ದಾಳ ಐತೀ ಯಾಕ್ರಿ ಮೌಲ್ಕ ಹಿಂಗ್ಯಾಕ ಮಾಡ್ಲಾತ್ರಿ ಧಾರವಾಡ ಗುಳಿಗೆ ಮುಗಿದವನು ಧಾರವಾಡ ಗುಳಿಗೆ ಮುಗಿದವ ತಿಂದ ತಿಂದು ಹಂಗ ಧಮ್ಮ ಆಗ್ಯಾನೆ ಅಂದಿಗತ್ಲೆ ಅಂದಿಗತ್ತೆ ಜಜ್ ತಂಗಿ ಹೋಲಿ ಗಾಡಿ ಮಶಿಮಾಡ ಹುಡುಗ ಒಳೆ get high

ಮೊದಲ ಪ್ರಾಣ ಯಾವಲ್ಲಿ ಹುಟ್ಟಿಐತಿರ್ಲೆ ಮುಂಜಾನೆ ಹಿಡ್ಕೊಂಡ ಚಂಜಿಗ್ ಹೆಚ್ಚು ಕಮ್ಮಿ ಮೂರ್ ಮೂರುವರೆ ಆಗ್ಲಾಕ್ ಬತ್ತಿ ಬಂದ ಜೀವಾತ್ಮನ ಬೆಳಸಿದಿನಿ ಹೌದ ಶುರುವ ಜೀವಾತ್ಮ ದೊಡ್ಡ ಜೀವಾತ್ಮ ದೊಡ್ಡವ ಅಂತ ಹೇಳಿ ಹೌದು ಇಲ್ಲಿ ಬಂದ ನಾ ಏನ್ ಕೇಳಿ ನಿನ್ನ ಕೇಳಿದೆ ಜೀವಾತ್ಮ ಆದ್ರೆ ಯಾವುದ್ರೊಳಗ ಬಂದ ಜೀವ ಸೇರಿತ್ತು ಹೌದಲ್ಲ ನೀನು ಕೇಳೇನೆ ಕೇಳಿದ್ದೇವರ್ಲೆ ಪದಕ್ ಪದ ಜವಾಬ ಆಗ್ಲಿಲ್ಲ ಜವಾಬನ ನೀಂಗ ಸೋಕಮಾರ್ನು ಬಾರದಿದ್ದಂಗ ಒಂದು ಮಾರಿ ಇರ್ತದೆ ಕರಿ ಕೆಲಸ ಇರಂಗಿಲ್ಲ ಕೆಲಸ ಇಲ್ಲ ಒಳಗ ಇಲ್ಲ ನೀಂಗ ಬೆಳಗಿ ಹಿಂಗ ಬೆಳದ ನಾವು ಪದಕ ಪದ ಮಾಡ ಮಾಡಬೇಕಲ್ಲ ಹೌದ ಕರೆಯದ ಗಂಡ ಹಾಡವನ ಸುನಿ ಕಡಿಯಾಕಾಗ ಹೌದ್ ಹೌದ ಈಗ ಜೀವ ಇರಾಂಗಿಲ್ಲ ಇರಂಗಿಲ್ಲ ನೀವು ಇರಂಗಿಲ್ಲ ಹೇಳಾವ ನೀನ್ ಹೌದು ನಿನ್ನ ಶರೀರ ಕಮ್ಮಿ ಐತಿ ಹೇಳ ನೀನ್ ಸತ್ತ ನೀನ ಬಂದ್ರ ಸತ್ತ ಹೆಣನ ಕೆಲಸಕ್ ಬಂದೈತಿ ನೀ ಪಕ್ಕ ಪುರಾಣ ಓದ್ ಕಾಣಂಗಿಲ್ಲ ಕೌದಿ ಪುರಾಣಿ ಕೌದಿ ಪುರಾಣ ಕೌದಿ ಪುರಾಣ ಬಡದಿಂಗ್ ಉಬ್ಯಾ ನೀವು ಉಡಾ ಉಬಿದಂಗ ಈಗೇನ್ ಹೇಳತೇನು ಏನ್ ನೀನು ಸತ್ತಿರು ದೇಹ ಉಪಯೋಗ ಬಂದಿಲ್ಲ ಅಂತ ಜೀವಾತ್ಮ ಇತ್ತಂದ್ರ ಓಡಾಡತೈತಿ ನಡದಾಡತೈತಿ ನಗತೈತಿ ಕೆಲಿತೈತಿ ಉಣತೈತಿ ಜೀವ ಇರದಿದ್ರ ಏನಾಗ್ತೈತಿ ಅದು ಅದ ಎದಕ್ಕೂ ಉಪಯೋಗ ಬಂದಿಲ್ಲ ಅಂದಿ ಹೇಳ್ತಾನು ಆ ಜೀವ ಜೀವ ಹೋದ್ಮೇಲತ್ತ ಶರೀರ ಉಪಯೋಗಕ್ಕೆ ಬಂದೈತಿ ಅದ ಶರೀರ ಹರಕೊಂಡ ತಿಂದ ಮೇಲತ್ತ ಕೌರವರ ಪಾಂಡವರ ಪಗಡಿ ಆಟ ಆಡ್ಬೇಕಾದ್ರೆ ಕೌಡಿ ತಯಾರಾಗಿ ಬೆನ್ನೆಲಬಹುದು ಸತ್ಯ ಜೀವ ಇದಿಲ್ಲ ಒಳಗ ಹೌದ್ರಿ ಯಾರ ಯಾರ ಗಾಂಧಾರ ದೇಶದ ರಾಜ ಸುಬಾಲ ಸುಬಾಲ ಸುಬಾಲನ ಏನೋ ಮಂದಿ ನೂರ ಮಂದಿ ಮಕ್ಕಳ ಗಂಡ ಮಕ್ಕಳಿದ್ದಾಗ ಹೌದು ಪಾಂಡ್ ಯಾವ ಕೌರವರೊಳಗಿನ ದುರ್ಯೋಧನ ಆ ಮುತ್ಯನ ಮಾಮಗೋಣ ಓದ ಹಾಳಗ್ಡ ಹೋಗದಿದ್ದ ದಿನನಿತ್ಯರ ಹೆಸರ ಮ್ಯಾಲ ಬರೆಯೋ ಒಂದೊಂದು ಮುಟ್ಟಿಗೆ ಅನ್ನ ಮ್ಯಾಗ ಬದುಕು ಪರಿಸ್ಥಿತಿ ಉಳಿಲಿಲ್ಲ ದಿವಸ ಒಂದು ಹೆಣದ ರಾಶಿ ಬೀಳಕತ್ತು ಹೆಣದ ರಾಶಿ ಬೀಳುವಾಗ ಅವಾಗ ಅವಾಗ ಗಾಂಧಾರ್ ದೇಶದ ರಾಜ ಸುಬಾಲತ್ತ ಮಕ್ಕಳ ಹೇಳ್ತಾನ ತಂಗಿ ನಾವು ಬದುಕುವುದಂತೂ ಬಹಳ ಕಠಿಣ ಐತಿ ಹೌದಲ್ಲ ನಾವು ಸಾಯುವುದಂತೂ ನಿಶ್ಚಿತ ಐತಿ ಐತಿ ನಾವ್ ಸಾಯ್ಬೇಕಾದ್ರೆ ಕವರವ್ರ ಮ್ಯಾಲ ಒಪ್ಪನ ಮಾತ್ರ ಬದುಕಲಾಕ ಹಿಂದ ಬಾಕಿ ಬಿಡುನು ಹಿಂಗ ಯಾರ ಸುಬಾಲ ರಾಜ ಹೇಳ್ದ ಎಲ್ಲಾ ನಿಮಗ ಎಟ್ಟ ಅನ್ನ ದುರ್ಯೋಧನ ಎಲ್ಲಾ ಗೋಳೆ ಮಾಡಿ ತಂದು ತಂದು ಶಕುನಿಗೆ ಕೊಡ್ಲ ಶಕುನಿ ಬದುಕಲಿ ಶಕುನಿ ಬದುಕಿದಂದ್ರೆ ಕೌರವ್ರದ ಮ್ಯಾಲ ಸೇಡಾ ತೀರ್ಸ್ಗೊಲಕ ಒಬ್ಬ ಉಳಿಸುನು ಅಂದ್ರು ಹೌದು ಅಣ್ಣ ಎಲ್ಲ ಗ್ವಾಳೆ ಮಾಡಿ ತಂದ ಶಕುನಿ ಕೊಟ್ಟ ಶಕುನಿನ ಬದುಕಸ್ತಿದ್ರು ಅವಾಗ ಶಕುನಿ ತಂದೆ ಸುಬಾಲ ಹೇಳತಾನು ನೋಡಪ್ಪ ನಿನ್ನ ಎದಕ್ ಹೌದು ಕೌರವ್ರ ಮ್ಯಾಲ ಶೇಡ ತೀರ್ಸ್ಗೋಲಾಕ ನಿನ್ನ ಬದುಕತ್ತೀವ ನೀ ಹೆಂಗ ಮಾಡ್ಬೇಕು ಅಂತ ನಾ ಸತ್ತ ಬಳಕ ನಾನು ನನ್ನ ಜೀವನನು ತ್ಯಾಗ ಮಾಡಿದ ಬಳಕ ಹೌದು ನಾ ಸತ್ತ ಬಳಕ ನನ್ನ ಶರೀರ ಹರ್ಕೊಂಡು ತಿನ್ನು ನನ್ನ ಬೆನ್ನೆಲುಬು ಒಂದು ಉಳಿತೈತಿ ಆ ಬೆನ್ನೆಲುಬು ತಗೊಂಡು ಎರಡು ಕೌಡಿ ಮಾಡಿ ನನ್ನ ಕೈಯಾಗಿ ಹೌದು ನೀ ಅಂಧದ ಆಗತ ಹೋಗಿ ಹೇಳಿ ಅಪ್ಪ ತಗೊಂಡ್ ಮಾಗ ಹೇಳದ ಅಪ್ಪನ ಶರೀರ ಹರ್ಕೊಂಡು ತಿನ್ನಾಗ ಒಳಗ ಜೀವ ಇತ್ತೇನು ಇದ್ದಿದ್ದಿಲ್ಲ ಸತ್ತಿರೋ ಹೆಣನ ಮುದ ಉಪಯೋಗ ಆತಿಲ್ಲ ಆಯ್ತಲ್ಲ ಇದು ಸುಮ್ಮನೆ ನಿನಗೆ ಉದಾಹರಣೆ ಕೊಟ್ಟನಿದು ಹೌದು ಹೌದ್ ನಿಮ್ಮ ಜೀವಾತ್ಮಕ ಸತ್ತದ ನಾಯಿ ಸಾಲಿಲ್ ಹೋಗ್ಲಾಕ ಸತ್ತದ ನಾಯಿ ಸಾಲಿಲ್ಲ ಸತ್ತದ ನಾಯಿ ಒಳಗ್ ಹೋಕ ಆಟ ಆಡ್ಲಾಕ ಹೌದು ಹೌದು ಸಣ್ಣಂಗಿ ಪುರಾಣ ಲೆಕ್ಕ ಹೇಳ್ತೇನೆ ಕೇಳಿವ ಆಕಾರದಾಗತ್ತಿ ಹೊಳೋ ಸಂ ಕಾಳು ಸಂದಿ

ಬಂದಾರ ನೋಡಿಪ್ಪ ಸುದ್ದಿ ಹಾ ಏನು ತಂದಾರೆ ತಂಗಿ ಅವು ಇಲ್ಲದ ಹುಟ್ಯಾನತ್ತು ವೀರಭದ್ರ ಹಾ ಹೇಳ್ತಾನೂ ವೀರಭದ್ರಗ ಹೆಣ್ಣಿನ ಕೂನ ತಪ್ಪಿ ಒಂದು ಕೂದಲು ಎಳಿಯಟ್ ಹತ್ತಿರ ಅಂತ ಹೇಳತ್ಯಾರ ತನ್ನ ಮೌಲ ಚಾಚಾ ಚಾಚ್ಯ ನಾನು ಸಾಚಿಯ ಹೇಳ್ತಾನ ಕೇಳು ಕೇಳಿ ಸಾಚ್ಯಾಗ ಅಲ್ಲೇ ಊಟ ಮಾಡ್ಕೊತ ಮನೆಯಾಗ ಅಲ್ಲ ಏನು ಹೇಳಿದಿ ಏನು ಹೇಳ್ತಾನು ಯಾವ ಪರಮಾತ್ಮ ಜೇಡಿ ಯಾಕಂದ್ರೆ ದ್ರಾಕ್ಷಾಯಣಿ ಯಜ್ಞ ಕೊಂಡದೊಳಗೆ ಹಾರಿ ಪ್ರಾಣ ಕೊಟ್ಟ ನಂದಿ ಬಂದು ಹೇಳ್ದೆ ಯಾರಿಗೆ ಪರಮಾತ್ಮ ಅವಾಗ ರುದ್ರಾವತಾರ ತೊಟ್ಟ ಕುಣಿಲಾಕತ್ತ ಪರಮಾತ್ಮ ರುದ್ರಾವತಾರ ತೊಟ್ಟ ಕುಣಿವಾಗ ಅವಾಗ ಅವನ ಜಡಿಯಾಗಿಂದು ಬೀರ್ಬಾದ್ರ ಹುಟ್ಟ್ಯಾನಂದ ಒಪ್ಪಿಗೆ ಕೊಡೋಣ ಜಡಿ ಒಳಗಿಂದ ಹುಟ್ಟ್ಯಾನ ಹೌದು ಅವ್ಯಾನ ಜಡಿ ಬಿಚ್ಚಿ ನೆಲಕ್ಕೆ ಬಡದಾನು ಏನ ಮೇಲೆ ಆಕಾಶದೊಳಗ ಅಂತ ಬೇಗಲ ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದಲ್ಲ ಅವಾಗ ಬೀರ್ಬಾದ್ರು ಎತ್ತಿತ್ತೈತೆ ಹಣಿಬಿ ಅವರದೊಳಗಿಂದ ಚೌಡೇಶ್ವರಿ ಹುಟ್ಟಿ ಬಂದಳ ನೆಲಕ್ಕ ಅವ ಜಡಿ ಬಿಚ್ಚಿ ಬಡದಾನ ಅಂದ್ರ ಭೂಮಿ ತಾಯಿ ಆಧಾರ ಅವಂಗ ಭೂಮಿ ಅಂದ್ರೆ ಹೆಣ್ಣಿ ಈ ಮಣ್ಣು ಹತ್ತಿ ಅಂಟ್ಲೇನ ಮೌಲ್ಕ ನಿನ್ನ ಗಂಡಿಯ ಹುಟ್ಟಿ ಹೊರಗ ನಿಂದ ಎಲ್ಲಿದೋ ಜಡಿಯಾಗ ನನ್ ಹೆಣ್ಣು ಸೇರಿಸ್ಲಿ ಎಲ್ಲಿ ಜಡಿ ಮಾಡುವ ಜೋಡ ಗಡಿನೂ ಅಲ್ಲೂ ಅಲ್ಲ ಅದಕ್ಕೆ ಒಂದು ಮಾತು ಹೇಳಿ ಒಂದ್ ಮಾತ್ ಹೇಳದಿವ ಕಡದಂಗ್ ನಿಮ್ಮ ಬಿಡ್ಲಾಕಿ ಮೂರು ಮಂದಿ ನಾವ್ ಅಂಟ್ಲ ತಾಪ ಹೆಂಗ ನಿನಗ ಅದ ಬ್ರಹ್ಮೇ ಬಡದ ಸಿಟ್ಟು ನಿನಗ ಬಂದಿತಿ ಹಂಗಿಲ್ಲ ವರ್ಷಕ್ಕೊಮ್ಮೆ ಹಾಗೇ ಇಲ್ಲ ಆಯಂಗ್ರಿ ವರಸು ರಗ ಕೋಣ ಕಡಿಯತಾರ ಯಾಕ ಯಾಕ್ರಿ ಅಕ್ಕಿಗೆನ ಕೋಣ ಬೇಕಾಗೈತಾನ ಇಲ್ಲ ಇವನಂತ ಒಬ್ಬ ದೈತ್ಯ ಓಡ್ತಿದ್ದ ಮಹಿಷಾಸುರ ಹೌದಲ್ಲ ಕೋಾಣಿನ ಮುಕ್ಕಳಗೆ ಹೊಕ್ಕಿದನ ಅಂಟಲೇನ ಹ ಕೋಣ ಮಾಡ್ಬೇಕಾಗೈತಿ ಮಾಡಬೇಕಾಗೈತಿ ಮಾಡಬೇಕಾಗಿದಲ್ಲ ಏನು ಮಾಡಿದಾ ಕೈಯಾಗ ಸಿಕ್ಕರೆ ನಾನು ಕಡಿತಾಳ ತೇಳಿ ಮುಕ್ಕಲಿ ಕಾಲಚ್ಚಿ ಓಡತಿದ್ದ ಹೌದು ಓಡಿದ ಓಡಿದು ಓಡಿದು ಅಡಗಲಾಕ ಜಾಗ ಸಿಗಲಿಲ್ಲ ಓಡಿ ಹೋಗುವ ಆರ್ಯಾಗ ಒಂದು ಕ್ವಾಣ ನಿತ್ಯ ಕ್ವಾಣಿನ ಮುಕ್ಳ್ಯಾಗ ಹೊಕ್ಕ ಇನ್ನ ಮಗ ಬಾಯಿಲೆ ಜಿಗಿತಾನ ಬಾ ತಿಳಿ ತಿಳ್ಕೊಂಡು ಬಲಗಾಲ ಕಡದ ಕ್ವಾಣಿನ ಬಾಯಾಗ ಅಡ್ಡ ಕೊಟ್ಟರುಂಡ ಹೊಡೆದಳ ಅದಕ್ಕ ವರ್ಸು ಕೊಮ್ಮಿ ನಡುವುದು ರೋಗವು ಕ್ವಾಣನ ಕಡಿತಾರ ಆ ಕಾಣಬೇಕagitata ಬೇಕಾಗೈತಿ ಓಲಗೋಬ ದೈತ್ಯ ಹೊಕ್ಕಾನಲ ಹೌದು ದೈತ್ಯ ಹೊಕ್ಕಾನಲ್ಲ ನೇ ನಿನ್ನ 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 ದೈತ್ಯ ಕಣ್ಣಿನ ಹಲಾಲ್ ಮಾಡಿಕಿನೋ ನಾನು ಏನಾ ಅದಕ್ಕೆ ಹೇಳ್ಯಾರ ಏನಂದ್ರಿ ಒಂದು ಹೆಣ್ಣಿನ ನೆಲಿ ಒಂದು ನೀರಿನ ನೆಲಿ ಒಂದು ಕುದรี ನೆಲಿ ಯಾವಗೂ ಹತ್ತಿಲ್ಲ ಯಾ ಹೆಣ್ಣ ಮನಸ್ಸು ಮಾಡಿದರೆ ಏನ್ ಮಾಡ್ತಾಳ ನಿನ್ನ ಉದ್ದಾರ ಮಾಡಬಹುದು ಹೌದು ಹೆಣ್ಣ ಮನಸ್ಸು ಮಾಡಿದ್ರ ಮೌಲಕಕ್ಕ ಕಣ್ಣಿನ ಉದ್ದುದುಕನು ಮಾಡಬಹುದು ಉದ್ದ್ರು ಮಾಡಬಹುದು ಮೊದಲ ಅಡ್ಡಾಟ ಮಾಡ್ರಿ ಅವನ್ನ ಅಡ್ಡಾಡು ಅಡ್ಡಾಡು ಏ ಅಡ್ಡಾಡು ಆಗತೈತಿ ಹೌದು ನಾನು ಕಟ್ಟಕೋಲಿಕ್ಕೆ ಅಡ್ಡಾಡು ಹೇಳುದ ಹೌದು ಹೌದ್ರಲ್ಲ ನಾನು ಕಟ್ಟಕೊಂಡ ಸುದ್ರ ಅದರ ಅಟ್ಟ ಕೋಟ ಮೊದಲ ಜಿಂದಗಿ ಆ ತದನಂತರ ಬಂದಗಿ ಮೊದಲ ಪ್ರಪಂಚ ಆಮೇಲೆ 파ರ್ಮಾರ್ತ ಹಿಂಗೈತಿ ಹಾದಿ ಮೊದಲ ಸಗುಣ ಆಮೇಲೆ ನಿರ್ಗುಣ ಮೊದಲ ಪಾರ್ವತಿ ಪರಮಾತ್ಮ ಅಾಯಿ ಮುತ್ಯ ರಾತ್ರಿ ಹಗಲ ಹಗಲ ರಾತ್ರಿ ಅಂದರ ರಾತ್ರಿ ಹಗಲ ಸಗುಣ ನಿರ್ಗುಣ ಹೌದು ಪ್ರಪಂಚ ಪರಮಾರ್ಥ ಹೌದು ಜಿಂದಗಿ ಬಂದಗಿ ಜಿಂದಗಿ ಮಾಡಬೇಕಾದ್ರೂ ಮಗಲಗ ಒಂದ ಜಿಂಕಿ ಬೇಕು ಹೆಣ್ಣು ಬೇಕಿರಲಿ ಜಿಂದಗಿ ಮಾಡ್ಬೇಕಾದ್ರೆ ಬರೇ ವಣರ ಗಟ್ಟಿಗೆ ಬಡದೆಡ್ರೆ ಜಿಂದಗಿ ಮಕ್ಕಳು ಆಗತವೆ ಬೇಕು ಹೌದು ಬರಬೇಕು ನೋಡಿ ಇಲ್ಲಿ ಎಲ್ಲೈತಿ ನನ್ನ ಭೂಮಿ ಹುಡ್ಕಿ ಸಲಾ ಮಾಡ್ಕೊತ ಬರ್ಬೇಕು ಹಂಗಾಲ ಮತ್ತ ಬಂದ್ರಿ ಸಾಕ್ಷಾತ್ ಇವ್ರ ಪರಮಾತ್ಮ ಲಿಬ್ಣ ತಗೊಂಡ್ ಬಂದನ ದ್ರಾಕ್ಷಣಿ ಮನಿಗೆ ಹೌದಾ ಸಾಕ್ಷಾತ್ ನೀಂ ಪರಮಾತ್ಮ ಲಿಬ್ಬನ ಸಮೇತ ದ್ರಾಕ್ಷೇಣಿನೆ ಮಾಡ್ಕೋತನ ತaki ಮನಿಗಿ ಬಂದನ ಬಂದಾರ ಬಂದಾರ ಮತ್ತೆ ನೀ ಯಾವ ಗಿಡ ಯಾಕಿಡತಾಪಲೋ ನನ್ನ ಕೂಸ 나ನಾ ರಾವಣ ಹಂತ ಹೋಗ್ಯಾನು ಹೈಕೊಂಡ ನೀ ಎಲ್ಲಿ ಅವತ್ತಾ ನಿನ್ನ ನೀವು ಬಡಿದ ಹಾಗೆ ಮಾತಿಗೆ ಮತನ ಆ ಹೊಯ್ಕೊಳದೆ ಬಡ ಕೈಕೊಳದೆ ಹೊಯ್ಕೊಂಡು ಹೋಗ್ರಿ ಹೊಯ್ಕೊಂಡು ನಿನ್ನ ಬಾಂಧವ ಹೊಯ್ಕೊಂಡು ಹೋಗುತ್ತೆ ಸಬಾ ಎಂತದು ದೈವನ ದೇವರೈತೆ ಆ ದೇವರ ಮುಂದೆ ಹೊಯ್ಕೊಳದು ಬಡಕೊಳದು ರಂಡಿ ಮಕ್ಕರೆ ಎಲ್ಲಿ ತಂದಿ ಹೋಇದನ ಅವಂಗ ಯಾವ ನಿನಗೆ ತಮ್ಮ ನಾಯಿ ಮನುಷ್ಯ ಕಚ್ತತಿ ಮನುಷ್ಯ ನಾಯಿ ಕಚ್ಚಲಕ್ ಬರ್ತೈತಿ ಹಿಂಬಾಲಕ್ ಬಿಟ್ಟ ನೀವೊಂದ್ ನಾಯಿ ಇದ್ದಂಗ ನನಗ ನನಗ ಅದಕ್ಕೆ ಹೇಳಿನ ಜೀವಾತ್ಮ ಅಂದ್ರ ಒಂದ್ ನಾಯಿ ಇದ್ದಂಗ್ ಅಂದ್ರೆ ಹೆಂಗಿರ್ತ ಗೊತ್ತೇನು ಈ ಕಡೆ ಬಾಯಿ ಹಾಕ್ತದೆ ನರಕಕ್ಕೆ ಬಾಯಿ ಹಾಕ್ತದೆ ಬಂದ ಹತ್ರ ಹಂದಿ ಹಾಕದೆ

ಕಂಡ ಬಗಳು ನಾಯಿನ ಬೇರೆ ಒಂದ್ ಅಗದಾಗಿತ್ತು ಒಂದ್ ಊರಾಗ ಏನಾಗಿತ್ತು ದೊಡ್ಡದ ಒಂದ್ ಊರ್ ದೊಡ್ಡದ ಊರಿತ್ತು ತಮ್ಮ ನಟ ನಡು ಊರಾಗ ಗೌಡ್ರ ಮನಿ ಇತ್ತು ಗೌಡ್ರ ಮನಿ ಗೌಡ್ರ ಮನೆಯಾಗ ಒಂದ್ ದೊಡ್ಡ ನಾಯಿ ಸಾಕಿದ್ರು ಅವ್ರು ಭಾರಿ ನಾಯಿ ಸಾಕಿದ್ರು ಅಂದ್ ಒಂದ್ ರಾತ್ರಿಯಾಗ ಗೌಡ್ರ ಮನೆಯಾಗ ತುಡುಗರು ಹಕ್ಕಿದ್ರು ತುಡುಗರ ಹೊಕ್ಕಿದ್ರು ಆ ತುಡುಗರ್ನ ನೋಡಿ ಗೌಡ್ರ ನಾಯಿ ನೋಡಿ ಯಾಚ್ರ ಮಾಡ್ಲಾಕ್ರಾಯಿ ಬಗಳ್ ಗಂಡಾಡ್ಲಾಕ್ ನೋಡೋ ಸೈರ್ಯದ ನಾಯಿ ಊರ್ ಹೊರಗೆ ಇವು ಬಗಳಿದ್ವು ಮೂರು ಅವು ತುಡುಗರ್ ನೋಡಿ ಅದು ಬಗಳತಿತ್ತಗಳ ಇದು ಬಗಳತಿತ್ತು ಮುಂಜಾನೆ ಅದು ಎಲ್ಲಾ ನಾಯಿಗಳು ಮೀಟಿಂಗ್ ಕುಡಿತ್ತು ಊರ್ ನಾಯಿ ಊರ ಹೊರಗೆ ಮೀಟಿಂಗ್ ಕೊಡ್ತು ಅಲ್ಲೊಂದು ಒಂದ್ ದೊಗದಾತಮ್ಮ ಏನ ತಂಗಿ ಇವ್ ಸೈರೇದ ನಾಯಿ ಕೇಳ್ತಿದ್ದು ಏನಂತ ಅವ್ ಗೌಡ ನಾ ಎತ್ತದು ಯಾಕ್ರ ಮತ್ತ ನೀವ್ ಎದಕ್ ಬಗಳಿ ಒಂದ್ ಸಾವಿನ ಬೆಳತಾನ ಹಚ್ಚಿರಿ ಹೌದು ಕಿರಿಕಿರಿ ಆಗೈತಿ ಮದ್ ಎದಕ್ ಬಗಳಿರ ಅವಾಗ ಅವೇನ ಬೇಕು ಏನಂತ ಏನ್ರಿ ಊರಾಗ ನೀವು ಗೌಡ್ರ ಅಂದ್ರ ದೊಡ್ಡ ಅವ್ರ ಹೌದಾ ಅಂತವ್ರ ಮನೆಯಾಗ ನಿಮ್ನ ಸಾಕ್ಯಾರ ಹೌದು ಅಂತವ್ರ ನಮ್ಮನ್ಯಾಗ ನೀವ್ ಬಗಳಿರಿ ಮತ್ ನೀವ್ ಬಗಳಿರಿ ಅಂತ ನಾವ್ ಬಗಳಿ ನಮಗೇನು ಕಂಡಿಲ್ಲ ಆ ಕರೆ ಯಾರುಂದ್ರೆ ಕಂಡು ನೀ ಬಗಳ ಬಗಳಬೇಡ ಮೌಲ ಅದಕ ಅವ್ಗೆ ಹೆಂಗಾಗಿತ್ತ ಗೊತ್ತೇನ ಹೆಂಗ್ರಿ ಓಮಿ ಬರ್ತಾನೋ ನಮ್ಮ ಅವು ಇಲ್ಲದ ಹುಟ್ಯಾರ ತೋಮಿ ಬರ್ತಾನೋ ಹೌದು ಓಮಿ ಬರ್ತಾನೋ ಜೀವನ ಇಲ್ಲ ತೋಮಿ ಹೇಳ್ತಾನಾ ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ ತೋಮಿ ಹೇಳ್ತಿ ಜೀವ ಇರ್ಲಿಕ್ಕ ಜೀವ ಬೆಳಸಲಕ್ಕೆ ಎದಕ್ ಬಂದದಿ ಹಾ ಬೇಗ್ಲಾ ವಿಚಾರ ಬೇಕಾ ಬಿಡಿ ಚರಿತ್ರೆನಾ ಹೋಲಿ ಹೌದು ಹೌದು ಲೇ ಜಗಳ ತagit ಇವತ್ತು ತೇಳಾ ಚರ ಆಧಾರ ಕಚ್ಚೋಬೇಕagit ಸಣ್ಣಗೆ ನೋಡಿ